Hi everyone, welcome back to my channel. KPSC Group C exam prepare ಆಗೋರ್ಗೆ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ ನೋಡಿ. ಈ ವಿಡಿಯೋದಲ್ಲಿ KPSC ಅವರು ನಡೆಸಿರೋ ಹಳೆ ವರ್ಷದ ಪ್ರಶ್ನೆ ಪತ್ರಿಕೆಯ ಪ್ರಮುಖ ವಿಜ್ಞಾನ ಪ್ರಶ್ನೆಗಳನ್ನು ಆಯ್ದುಕೊಂಡು ಬಂದಿದ್ದೇನೆ ನೋಡಿ. ಬನ್ನಿ, ಮೊದಲನೇ ಪ್ರಶ್ನೆ ನೋಡೋಣ. ಜೆಟ್ ವಿಮಾನವು ಕಾರ್ಯನಿರ್ವಹಣೆಯು ನ್ಯೂಟನ್ನರ ಈ ನಿಯಮಕ್ಕೆ ಸಂಬಂಧಿಸಿದ್ದು. ಆಪ್ಷನ್ಸ್: ಚಲನೆಯ ಮೊದಲ ನಿಯಮ, ಚಲನೆಯ ಎರಡನೇ ನಿಯಮ, ಚಲನೆಯ ಮೂರನೇ ನಿಯಮ, ಗುರುತ್ವ ನಿಯಮ. ಉತ್ತರ: ಚಲನೆಯ ಮೂರನೇ ನಿಯಮ. ನ್ಯೂಟನ್ ಚಲನೆಯ ಮೂರನೇ ನಿಯಮದ ಪ್ರಕಾರ ಕ್ರಿಯೆ ಮತ್ತು ಪ್ರಕ್ರಿಯೆಗಳು ಪರಸ್ಪರ ಸಮಾನವಾಗಿದ್ದು ಒಂದಕ್ಕೊಂದು ವಿರುದ್ಧ ನೇರಗಳಲ್ಲಿ ಕಂಡುಬರುತ್ತದೆ. ಉದಾಹರಣೆಗೆ, ಬಂದೂಕಿನಿಂದ ಗುಂಡು ಹೊರನುಗ್ಗುವುದು, ಪಕ್ಷಿಗಳು ಗಾಳಿಯನ್ನು ಹಿಂದಕ್ಕೆ ತಳ್ಳಿ ಮುನ್ನುಗ್ಗುವುದು ಮುಂತಾದವುಗಳು. ಮುಂದಿನ ಪ್ರಶ್ನೆ. ತೆಳು ಸೋಪಿನ ಪೊರೆಯಲ್ಲಿನ ಬಣ್ಣವು ಹಗಲಿನಲ್ಲಿ ಕಾಣಲು ಕಾರಣವೇನು? ಆಪ್ಷನ್ಸ್: ಬೆಳಕಿನ ಪ್ರತಿಫಲನ, ಬೆಳಕಿನ ವಕ್ರೀಭವನ, ಬೆಳಕಿನ ವಿವರ್ತನ, ಬೆಳಕಿನ ವ್ಯತಿಕರಣ. ಉತ್ತರ: ಬೆಳಕಿನ ವ್ಯತಿಕರಣ. ಒಂದು ಮಾಧ್ಯಮದಲ್ಲಿ ಒಂದಕ್ಕಿಂತ ಹೆಚ್ಚು ಅಲೆಗಳು ಹಾದು ಹೋಗುವಾಗ ಅಲೆಗಳ ಶಕ್ತಿಯಲ್ಲಿ ಹೆಚ್ಚು ಅಥವಾ ಕಡಿಮೆಯಾಗಬಹುದು. ಇದರಿಂದ ಬೆಳಕಿನಲ್ಲಿನ ಬೇರೆ ಬೇರೆ ಬಣ್ಣಗಳು ಗೋಚರಿಸುತ್ತವೆ. ಉದಾಹರಣೆಗೆ, ಮಳೆಯ ನೀರಿನ ಮೇಲೆ ಬಿದ್ದ ಪೆಟ್ರೋಲ್ ಹನಿ, ನೊರೆಯ ಮೇಲಿನ ಬಣ್ಣಗಳು. ಮುಂದಿನ ಪ್ರಶ್ನೆ. ನೈಸರ್ಗಿಕ ಹಸಿರುಮನೆ ಪರಿಣಾಮದ 80%ರಷ್ಟು ಈ ಅನಿಲದಿಂದ ಉಂಟಾಗುತ್ತದೆ. ಆಪ್ಷನ್ಸ್: ಕಾರ್ಬನ್ ಡೈಆಕ್ಸೈಡ್, ಮೀಥೇನ್, ನೀರಾವಿ, ಓಝೋನ್. ಉತ್ತರ: ನೀರಾವಿ. ಭೂಮಿಯು ಸೂರ್ಯನ ಅವಗೆಂಪು ಕಿರಣಗಳಿಂದ ಬಿಸಿಯಾಗಿ ಭೂಮಿಯಿಂದ ಪ್ರತಿಫಲನಗೊಳ್ಳುವ ಭೂ ವಿಕಿರಣಗಳಿಂದ ವಾಯುಗೋಳವು ಬಿಸಿಯಾಗುತ್ತದೆ. ಹಸಿರುಮನೆ ಅನಿಲಗಳಾದ ನೀರಾವಿ, carbon dioxide, methane, nitrous oxide ಮತ್ತು ಓಝೋನ್ಗಳು ಸೂರ್ಯನ ಅವಗೆಂಪು ಕಿರಣಗಳನ್ನು ಬೇಗ ಹೀರಿಕೊಂಡು ಭೂಮಿಯನ್ನು ಬೇಗ ಬಿಸಿ ಮಾಡುತ್ತದೆ. ಇದರ ಪರಿಣಾಮದಿಂದ ವಾಯುಗೋಳವು ಬೇಗ ಬಿಸಿಯಾಗುತ್ತದೆ. ಮುಂದಿನ ಪ್ರಶ್ನೆ. ವಾಯುವಿನಲ್ಲಿ ಶಬ್ದದ ವೇಗ ಇದನ್ನು ಅವಲಂಬಿಸಿಲ್ಲ, ಅಂದರೆ ಸ್ವತಂತ್ರವಾಗಿದೆ. ಆಪ್ಷನ್ಸ್: ತಾಪ, ಸಾಂದ್ರತೆ, ಒತ್ತಡ, ಆರ್ದ್ರತೆ. ಉತ್ತರ: ಒತ್ತಡ. ವಾಯುವಿನಲ್ಲಿ ಶಬ್ದದ ವೇಗ ಒತ್ತಡವನ್ನು ಅವಲಂಬಿಸಿಲ್ಲ, ಇದರಿಂದ ಸ್ವತಂತ್ರವಾಗಿದೆ. ಶಬ್ದವು ಪ್ರಸಾರವಾಗಲು ಮಾಧ್ಯಮ ಅವಶ್ಯಕ, ಆದರೆ ಬೆಳಕಿನ ಪ್ರಸಾರಕ್ಕೆ ಮಾಧ್ಯಮದ ಅವಶ್ಯಕತೆ ಇಲ್ಲ. ಮುಂದಿನ ಪ್ರಶ್ನೆ. ಒಂದು ಮಳೆಹನಿಯು ದುಂಡಾಗಿರಲು ಕಾರಣವಾದ ಭೌತಿಕ ವಿದ್ಯಮಾನವು ಈ ಕೆಳಗಿನವುಗಳಲ್ಲಿ ಯಾವುದು? ಆಪ್ಷನ್: ಸ್ನಿಗ್ಧತೆ, ಘರ್ಷಣೆ, ಪ್ಲವನ, ಮೇಲ್ಮೈ ಸೆಳೆತ.
ಉತ್ತರ: ಮೇಲ್ಮೈ ಸೆಳೆತ. ಒಂದು ಮಳೆ ಹನಿಯು ದುಂಡಾಗಿರಲು ಕಾರಣವಾದ ಭೌತಿಕ ವಿದ್ಯಮಾನ ಮೇಲ್ಮೈ ಸೆಳೆತವಾಗಿದೆ. ಮೇಲ್ಮೈನಲ್ಲಿರುವ ನೀರಿನ ಅಣುಗಳನ್ನು ಕೆಳಗಿರುವ ಅಣುಗಳು ಎಳೆಯುವುದನ್ನು ಮೇಲ್ಮೈ ಜಿಗಿತ ಅಥವಾ ಒತ್ತಡ ಎನ್ನುವರು. ನೀರಿನ ಮೇಲ್ಮೈ ಒತ್ತಡಕ್ಕೆ ಸಂಬಂಧಿಸಿದ ಉದಾಹರಣೆಗಳು: ನೀರಿನ ಮೇಲೆ ಎಲೆ ತೇಲುವುದು, ನೀರಿನ ಮೇಲೆ ಸೊಳ್ಳೆಗಳು ಇಟ್ಟ ಮೊಟ್ಟೆಗಳು ತೇಲುತ್ತಿರುವುದು, ನೀರಿನ ಹನಿಗಳು ದುಂಡಾಗಿರುವುದು, ಕೀಟಗಳು ನೀರಿನ ಮೇಲೆ ನಡೆಯುವುದು, ಕೊಳಾಯಿಯಿಂದ ನೀರು ತೊಟ್ಟಿಕ್ಕುವುದು. ಮುಂದಿನ ಪ್ರಶ್ನೆ, ಚಂದ್ರಗ್ರಹಣ ಯಾವಾಗ ಉಂಟಾಗುವುದು? ಆಪ್ಷನ್ಸ್: ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ಬರುವುದು, ಚಂದ್ರನು ಸೂರ್ಯ ಮತ್ತು ಭೂಮಿಯ ನಡುವೆ ಬರುವುದು, ಸೂರ್ಯನು ಭೂಮಿ ಮತ್ತು ಚಂದ್ರನ ನಡುವೆ ಬರುವುದು, ಅಮಾವಾಸ್ಯೆ ದಿನ ಆಗುತ್ತದೆ. ಉತ್ತರ: ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ಬರುವುದು. ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ ಚಂದ್ರಗ್ರಹಣವು ಕಂಡುಬರುವುದು. ಸೂರ್ಯನಿಂದ ಬರುವ ನೇರ ಬೆಳಕನ್ನು ಮತ್ತೊಂದು ಆಕಾಶಕಾಯವು ತಡೆಯುವುದರಿಂದ ಗ್ರಹಣವು ಉಂಟಾಗುತ್ತದೆ. ಮುಂದಿನ ಪ್ರಶ್ನೆ, ಅಪಾರದರ್ಶಕವಾದ ಒಂದು ಕಾಗದದ ಹಾಳೆಯು ನಮಗೆ ಕೆಂಪಾಗಿ ಕಾಣಲು ಕಾರಣವೇನೆಂದರೆ? ಆಪ್ಷನ್ಸ್: ಅದು ಕೆಂಪು ಬೆಳಕನ್ನು ಹೀರುತ್ತದೆ, ಅದು ಕೆಂಪು ಬೆಳಕನ್ನು ಪ್ರಸರಿಸುತ್ತದೆ, ಅದು ಕೆಂಪು ಬೆಳಕನ್ನು ಪ್ರತಿಫಲಿಸುತ್ತದೆ, ಅದು ಕೆಂಪು ಬೆಳಕನ್ನು ವಕ್ರೀಭವಿಸುತ್ತದೆ. ಉತ್ತರ: ಅದು ಕೆಂಪು ಬೆಳಕನ್ನು ಪ್ರತಿಫಲಿಸುತ್ತದೆ. ಅಪಾರದರ್ಶಕವಾದ ಒಂದು ಕಾಗದದ ಹಾಳೆಯು ನಮಗೆ ಕೆಂಪಾಗಿ ಕಾಣಲು ಕಾರಣ ಅದು ಕೆಂಪು ಬೆಳಕನ್ನು ಪ್ರತಿಫಲಿಸುವುದು. ಬೆಳಕಿನಲ್ಲಿ 7 ಬಣ್ಣಗಳಿವೆ. ಒಂದು ವಸ್ತು ಗೋಚರಿಸಬೇಕಾದರೆ ಆ ವಸ್ತುವಿನ ಮೇಲೆ ಬೆಳಕು ಬಿದ್ದು ಅದು ಬೆಳಕನ್ನು ಪ್ರತಿಫಲಿಸಬೇಕು. ಆ ವಸ್ತು 7 ಬಣ್ಣಗಳಲ್ಲಿ 6 ಬಣ್ಣಗಳನ್ನು ಹೀರಿಕೊಂಡು ಒಂದು ಬಣ್ಣವನ್ನು ಪ್ರತಿಫಲಿಸುತ್ತದೆ. ಅದು ಯಾವ ಬಣ್ಣವನ್ನು ಪ್ರತಿಫಲಿಸುತ್ತದೆಯೋ ಆ ವಸ್ತು ಆ ಬಣ್ಣದಿಂದ ಗೋಚರಿಸುತ್ತದೆ. ಮುಂದಿನ ಪ್ರಶ್ನೆ, ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣುಗಳಲ್ಲಿ ಹೇಗೆ ಮೂಡುತ್ತದೆ? ಆಪ್ಷನ್ಸ್: ರೆಟಿನಾ ಮುಂಭಾಗದಲ್ಲಿ ಮೂಡುತ್ತದೆ, ರೆಟಿನಾ ಹಿಂಭಾಗದಲ್ಲಿ ಮೂಡುತ್ತದೆ, ರೆಟಿನಾ ಮೇಲೆಯೇ ಮೂಡುತ್ತದೆ, ಬಿಂಬ ಮೂಡುವುದೇ ಇಲ್ಲ. ಉತ್ತರ: ರೆಟಿನಾ ಮುಂಭಾಗದಲ್ಲಿ ಮೂಡುತ್ತದೆ. ಸಮೀಪ ದೃಷ್ಟಿ ಇರುವ ಒಬ್ಬ ವ್ಯಕ್ತಿಯಲ್ಲಿ ಬಿಂಬವು ಅವನ ಕಣ್ಣುಗಳಲ್ಲಿ ರೆಟಿನಾ ಮುಂಭಾಗದಲ್ಲಿ ಮೂಡುವುದು. ಒಂದು ವಸ್ತು ಗೋಚರಿಸಬೇಕಾದರೆ ಆ ವಸ್ತುವಿನ ಮೇಲೆ ಬೆಳಕಿನ ಕಿರಣ ಬಿದ್ದು ಅದರ ಪ್ರತಿಬಿಂಬವು ರೆಟಿನಾದ ಮೇಲೆ ಮೂಡಬೇಕು. ಆದರೆ ಸಮೀಪ ದೃಷ್ಟಿ ದೋಷ ಇರುವ ವ್ಯಕ್ತಿಯಲ್ಲಿ ಆ ಪ್ರತಿಬಿಂಬವು ರೆಟಿನಾದ ಮುಂಭಾಗದಲ್ಲಿ ಮೂಡುತ್ತದೆ. ಹೀಗಾಗಿ ಆ ವ್ಯಕ್ತಿಗೆ ದೂರದ ವಸ್ತುಗಳು ಸ್ಪಷ್ಟವಾಗಿ ಕಾಣುವುದಿಲ್ಲ. ಆ ವ್ಯಕ್ತಿ ಈ ದೋಷದಿಂದ ಹೊರಬರಲು ನಮ್ನ ಮಸೂರವನ್ನು ಬಳಸುತ್ತಾರೆ. ಮುಂದಿನ ಪ್ರಶ್ನೆ, ಸಾಗರದ ಆಳವನ್ನು ಮಾಪನ ಮಾಡುವ ಉಪಕರಣ ಯಾವುದು? ಆಪ್ಷನ್ಸ್: ಸ್ಪೀಡೋಮೀಟರ್, ಅನಿಮೋಮೀಟರ್, ಫ್ಲೆಕ್ಸ್ಮೀಟರ್, ಗಹನ ಮಾಪಕ. ಉತ್ತರ: ಗಹನ ಮಾಪಕ.
ಉತ್ತರ: ಗಹನ ಮಾಪಕ. ಸಾಗರದ ಆಳವನ್ನು ಮಾಪನ ಮಾಡುವ ಉಪಕರಣ ಗ್ರಹಣ ಮಾಪಕ, ಫ್ಯಾಥೋಮೀಟರ್. ಸಾಗರದ ವಿಶಾಲತೆಯನ್ನು ಅಳೆಯುವ ನಾಟಿಕಲ್ ಮೈಲು ಮಾಪನವನ್ನು ಬಳಸುತ್ತಾರೆ. ಮುಂದಿನ ಪ್ರಶ್ನೆ. ಬೆಸುಗೆಗಾರರು ಕನ್ನಡಕದ ಅಥವಾ ಮುಖವಾಡವನ್ನೇಕೆ ಧರಿಸುತ್ತಾರೆ? ಆಪ್ಷನ್ಸ್: ಕಣ್ಣುಗಳನ್ನು ಅತಿ ನೇರಳೆ ಕಿರಣಗಳಿಂದ ರಕ್ಷಿಸಲು, ಕಣ್ಣುಗಳನ್ನು ಅವಕೆಂಪು ಕಿರಣಗಳಿಂದ ರಕ್ಷಿಸಲು, ಕಣ್ಣುಗಳನ್ನು ಸೂಕ್ಷ್ಮ ಕಿರಣಗಳಿಂದ ರಕ್ಷಿಸಲು, ಕಣ್ಣುಗಳನ್ನು ಗಾಮಾ ಕಿರಣಗಳಿಂದ ರಕ್ಷಿಸಲು. ಉತ್ತರ: ಕಣ್ಣುಗಳನ್ನು ಅತಿ ನೇರಳೆ ಕಿರಣಗಳಿಂದ ರಕ್ಷಿಸಲು. ಬೆಸುಗೆಗಾರರು ಕಣ್ಣುಗಳನ್ನು ಅತಿ ನೇರಳೆ ಕಿರಣಗಳಿಂದ ರಕ್ಷಿಸಲು ಕನ್ನಡಕ ಅಥವಾ ಮುಖವಾಡವನ್ನು ಧರಿಸುತ್ತಾರೆ. ಎರಡು ಲೋಹಗಳ ನಡುವೆ ಬೆಸುಗೆ ಹಾಕುವಾಗ ನೇರಳಾತೀತ ಕಿರಣಗಳು ಬಿಡುಗಡೆಯಾಗುತ್ತವೆ. ಹೀಗಾಗಿ ಅವುಗಳಿಂದ ರಕ್ಷಣೆ ಪಡೆಯಲು ಬೆಸುಗೆಗಾರರು ಮುಖವಾಡದ ಕನ್ನಡಕವನ್ನು ಧರಿಸುತ್ತಾರೆ. Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.